ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಬಿಗ್ ಬಾಸ್ ಖ್ಯಾತಿಯ ತುಕಾಲಿ ಸಂತು ಮಾತಾಡ್ತಾ ಇದ್ದೀನಿ. ಏನಪ್ಪ ವಿಶೇಷ ಅಂತಂದರೆ, ಇದೇ 22ನೇ ತಾರೀಕು ದಾಬಸ್ಪೇಟೆಯ ಸೋಂಪುರದಲ್ಲಿ ನಮ್ಮ AMBEDKAR SENE ವತಿಯಿಂದ ಪ್ರಥಮ ವರ್ಷದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಿದ್ದಾರೆ. ನಮ್ಮ ಇಡೀ ಕೋರ ಸಿನಿಮಾ ತಂಡ ಈ ಒಂದು ಕನ್ನಡ ರಾಜ್ಯೋತ್ಸವಕ್ಕೆ ಬರ್ತಾ ಇದೆ. ಅದರ ಜೊತೆಗೆ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ರಾಜ್ಯಾಧ್ಯಕ್ಷರಾದಂಥ ಪಿ ಮೂರ್ತಿ ಅಣ್ಣವರು ಕೂಡ ಅಲ್ಲಿ ಬರ್ತಾ ಇದ್ದಾರೆ. ಸೊ ಆ ಒಂದು ಹಬ್ಬ ಸಡಗರವನ್ನು ಇನ್ನಷ್ಟು ಮೆರುಗುಗೊಳಿಸೋದಕ್ಕೆ ನಾನು, ನನ್ನ ಹೆಂಡತಿ, ಹಾಗೆಯೇ ಇನ್ನಷ್ಟು ಕಲಾವಿದರಲ್ಲಿ ಬರ್ತಾಯಿದ್ವಿ. ಬನ್ನಿ, ಕೋರ ಸಿನಿಮಾದ ಬಗ್ಗೆ ಸಾಕಷ್ಟು ಮಾತಾಡೋದಿದೆ, ಮಾತಾಡೋಣ. ಹಾಗೆಯೇ ಕೋರ ಸಿನಿಮಾದ ಒಂದು ಹಾಡಿಗೆ ನಮ್ಮ ತಂಡದವರೆಲ್ಲ ಡ್ಯಾನ್ಸ್ ಮಾಡ್ತಾರೆ, ಎಲ್ಲ ಇರುತ್ತೆ. ಮಸ್ತ್ ಮಜಾ ಮಾಡೋಣ. ಇದೇ 22ನೇ ತಾರೀಕು ದಾಬಸ್ಪೇಟೆ ಸೋಂಪುರ, ಮರಿಬೇಡಿ. ಬನ್ನಿ, ಎಂಜಾಯ್ ಮಾಡೋಣ. ಕನ್ನಡವನ್ನು ಉಳಿಸೋಣ, ಕನ್ನಡವನ್ನು ಬಳಸೋಣ, ಕನ್ನಡವನ್ನು ಬೆಳೆಸೋಣ ಅಂತ ಹೇಳ್ತಾ, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು ಅಂತ ಹೇಳ್ತಾ ಬನ್ನಿ. Thank you, ಧನ್ಯವಾದಗಳು.